ಪತ್ರಿಕಾ ಪತ್ರಿಕಾ ಮಾಧ್ಯಮರು ನಾಳೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಉಚಿತ ಕಣ್ಣಿ ತಪಾಸಣೆ ಹಾಗೂ ಬಿ ಪಿ ಶಿವ್ವ ಎರಡು ನಮ್ಮ ಶ್ರೀ ವಿಜಯ ಮಹೇಶ್ ಮಠ ದಾಸೋಭವನದಲ್ಲಿ ಹಾಗೂ ಸಾಯಿಕಾಲ ಐದು ಮೂವತ್ತು ಕಾರ್ಯಕ್ರಮವನ್ನು ಎಸ್ಪಿ ಶಾಸಕ ಹಾಗೂ ಗೆಲೆಯರುಗಳ ನಿಯೋಜಿಸಲಾಗಿದೆ ಬರ್ತಾ ಇದ್ದಾರೆ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರು ಬರ್ತಾ ಇದ್ದಾರೆ ನಮ್ಮ ಶಾಸಕರು ನಮ್ಮ ವಿಜಯ ಮಡಮರು ಎಲ್ಲ ನಗರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರು ನಗರ ಎಲ್ಲ ನಗರದ ಗಣಮಲು ಇದಕ್ಕೆ ಪ್ರೋತ್ಸಾಹ ಕೊಡ್ತಾರೆ

ನಾನು ಕಲಾವಿದ ಹೈರೂಮಿಯಿಂದ ಕಲಾವಿ ಸಾಕಷ್ಟು ನಡೆದು ಬರೋದು ಏನೋ ಮಾಡಬೇಕು ಅಂತ ನನಗೂ ಮನೆ ನಾನು ಆಗಿ ಒಂದು ಹೊರ ಅನುಭವ ಪಟ್ಟಿ ಹಾಕಿ ಸಿನ್ಮಾ ಮಾಡಿ ರಾಜ್ಯಾದ್ಯಂತ ಕಡೆ ಮಾಡಿ ಉತ್ತರ ಕರ್ನಾಟಕದ ಒಬ್ಬ ನೇಮಕ ಅನಿಸಿಕೊಂಡ್ವಿ ಬೈ ಚಾನ್ಸ್ ಅದು ಸ್ವಲ್ಪ ಕೊರೋನಾ ಆಗಿದ್ದಕ್ಕೆ ನನ್ನ ಸಿನಿಮಾ ನಿಂತು ಆದರೂ ನಾನು ಚೆನ್ನಾಗಿಲ್ಲ ಮತ್ತೆ ಮತ್ತೆ ಸಿನ್ಮಾ ಮಾಡೋ ನಾನು ಚೆನ್ನಾಗಿ ಚಾಲೆಂಜ್ ಈಗ ಮೂರ್ತಿ ಅದಕ್ಕೆ ಮೂರು ತಿಂಗಳಿಂದ ನೀವು ರಾಯಚೂರು ಮಾಡಿದ್ವಿ ಅದ್ದುಳ್ಳಿ ಕಾರ್ಯಕ್ರಮ ಅದನ್ನೇ ಅಪ್ಪಾಜಿಯವರು ಸರ್ ಇಲ್ಲೇ ಮಾಡೋಣ ವಿಷ್ಣು ಸರ್ ರಾತ್ರಿ ದೊಡ್ಡ ಕಾರ್ಯಕ್ರಮ ಮಾಡೋಣ ಎಲ್ಲ ಸೇರಿ ಅಂತ ನಾವು ಹುಡುಕಾಟ ತಿನ್ನಿಸು ನಮ್ಮ ರಾಯಚೂರಿಗೆ ಗೆರೆಯ ಬರಲ್ಲ ಜೊತೆಗೆ ವಿಷ್ಣು ಸೇನಾ ಸಂಘಟನೆ ಎಲ್ಲರೂ ಸೇರಿ ಇದೊಂದು ನಾಲ್ಕು ಲಕ್ಷ ಜಾಸ್ತಿ ಆಗುತ್ತೆ ದೊಡ್ಡ ಖರ್ಚು ಇದೊಂದು ಏನೋ ಎಲ್ಲರೂ ನಾವು ಬರೋದು ಆಗಲಾಯಿತು ನನ್ನ ಮನೋರಂಜನೆ ಕೂಡ ಇಳ್ಕಲ್ ಆಗೋಕ್ಕೆ ಅಂತೇಳಿ ನಾವು ರಚೂರಿಂದ ಬಂದಿದ್ದೀನಿ ಇನ್ನು ದರ್ಗೋಸ್ಕರ ಪ್ಲಾನಿಷ್ ಮತ್ತು ಏನೋ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಕೊಟ್ಟೆ ಇದು ಫಲಾನುಭವಿ ಮಾಡಿರುವ ನನ್ನನ್ನು ಹೇಳ್ತಲ್ಲ ಅನ್ನೋ ನನಗೆ ಗೊತ್ತು ಇದು ಚಾಯ್ಸ್ ಮಾಡಿ ನಮ್ಮ ಕಾರ್ಯಕ್ರಮ ಮಾಡಿ ನಾವು ಸ್ವಲ್ಪ ಪುನಶ್ಚೇತನ ಆಗೋಣ ಅಂತೇಳಿ ಇಲ್ಲಿ ನಗರದ ಗಣ್ಣ ವ್ಯಕ್ತಿಗಳಿಗೆಲ್ಲ ಕೇಳಿ ಅವರೆಲ್ಲರೂ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ ಶಾಸಕರು ಶಾಸಕರ ಮೇಡಮ್ ಅವರು ಬರ್ತಾ ಇದ್ದಾರೆ ಜೊತೆಗೆ ನಗರದ ಎಲ್ಲ ಗಣ್ಯಮಾನ ನಾವು ಪಕ್ಷಾತೀತವಾಗಿ ನಾವು ಕರೆದಿದ್ದೀವಿ ಎಲ್ಲರೂ ಬರ್ತಾರೆ ಅನ್ನೋ ಆಶೆ ಇದೆ ಯಾಕಂದರೆ ಕಲಾವಿದ ಕಲಾವಿದ ಕಲಾವಿದರಿಗೆ ಯಾವುದೇ ಕುಲ ಇಲ್ಲ ಯಾವುದೇ ಜಾತಿ ಇಲ್ಲ ಯಾವುದೇ ಒಂದು ಇಲ್ಲ ಅವರೆಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊಂಡು ಬರಬೇಕೆ ಮಾಡಪ್ಪ ಅವರು ಸ್ಪೆಷಲಿ ಒಬ್ಬ ಅದ್ಭುಲಿ ಚಿತ್ರವನ್ನು ಈ ನನಗೆ ಕೊಟ್ಟಂಥವ್ರು ಸಿನಿಮಾದಿ ಅದನೇ ಟೈಟಲ್ ಇದು ನಾನು ಮೊನ್ನೆ ಕಾರ್ಯಕ್ರಮ ಮಾಡಿದ್ರೆ ಎಲ್ಲ ಸಕ್ಸಸ್ ಆಗಿದೆ ಸ್ಪೆಷಲಿ ನಾವು ಚಂದ್ರ ಅಪ್ಪಾಜಿ ಸರ್ಗೆ ನಾವು ನೆನೆಸ್ ನಾನು ನನಗೆ ಧೈರ್ಯ ಜೊತೆ ಬರೀ ನಾವೆಲ್ಲ

ಮತ್ತು ನಮ್ಮ ಸಿದ್ದೇಶ್ವರ ಗುರುಗಳಾದಂಥವರು ನಾವು ಬಹಳ ದಿನದಿಂದ ಇದ್ದೀವಿ ಗುರುಗಳು ಒಂದು ಇತಿಹಾಸನೇ ಸೃಷ್ಟಿ ಮಾಡಬೇಕಂತ ನರಗುಂದ ಬಂಡಾಯ ಸಿನಿಮಾವನ್ನು ಮಾಡಿ ಅದರಲ್ಲಿ ಪೂರ್ತಿಯಾಗಿ ಸಕ್ಸಸ್ ಕಂಡಿದ್ದಾರೆ ಅದರಲ್ಲಿ ಅನಾನುಕೂಲತೆಯಿಂದ ಒಂದು ಸ್ವಲ್ಪ ಅನಾನುಕೂಲತೆಯಿಂದ ಕೋವಿಡ್ ಬಂದಿದ್ದ ಕಾರಣ ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಮುಂದೆ ಬರೋದಕ್ಕೆ ಸಾಧ್ಯವಾಗಲಿಲ್ಲ ಆದರೂ ಕೂಡ ನಾವು ಈ ಬರದ ಕಾದಂಬರಿ ಅಂತ ಒಂದು ಕಾರ್ಯಕ್ರಮವನ್ನು ನಾವು ಈ ಮುಂಚೆ ನಾವು ರಾಯಚೂರು ನಗರದಲ್ಲಿ ಮಾಡಿದ್ವಿ ರಾಯಚೂರದಲ್ಲಿ ಅದು ಇತಿಹಾಸನೇ ಸೃಷ್ಟಿ ಆಯಿತು ಯಾಕಂದರೆ ಆ ಕಲ್ಯಾಣ ಮಂಟಪ ರಂಗಮಂದಿರದಲ್ಲಿ ಜನಸಂದಣಿ ಆ ರೀತಿ ಎಲ್ಲ ರೀತಿಯ ಕರೆಸಿ ಈ ಕಾರ್ಯಕ್ರಮವನ್ನು ಚಂದನವನದ ಬೆಳಿಗ್ಗೆ ಆದಂತ ಮೇಡಮ್ ಅವರನ್ನು ಕರೆಸಿ ಈ ಕಾರ್ಯಕ್ರಮ ಅಧ್ಯಯಾಗಿ ಎಲ್ಲರೂ ಮನದಟ್ಟಾಗಿ ಚೆನ್ನಾಗಿ ನೋಡಿ ಆಮೇಲೆ ಸಮಾಜದಲ್ಲಿ ಸಮಾಜದ ಬಗ್ಗೆ ಆಸಕ್ತಿ ಹೊಂದಿ ಸಾಧಕರನ್ನು ಗುರುತಿಸಿ ಅವರಿಗೂ ಕೂಡ ಸನ್ಮಾನ ಮಾಡಿ ಅವರಿಗೆ ಪ್ರಮಾಣ ಪತ್ರವನ್ನು ಅವಾರ್ಡ್ಗಳನ್ನು ಕೊಟ್ಟು ಒಳ್ಳೆ ಕಾರ್ಯಕ್ರಮವನ್ನು ರಾಯಚೂರಿನಲ್ಲಿ ಈ ಹಿಂದೆ ಯಾರು ಮಾಡಿಲ್ಲ ಹಿಂದೆ ಈ ಕಾರ್ಯಕ್ರಮ ನೋಡಿ ಒಂದು ಅಭ್ಯಾಸವನ್ನು ಮೂಡಿಸುವಂತ ರೀತಿಯಲ್ಲಿ ಅವರು ಮಾಡಿದ್ದಾರೆ ಇವತ್ತಿನ ದಿನ ನಾವು ಈಕಲ್ನಲ್ಲಿ ಕೂಡ ಈ ಬದ ಕಾದಂಬರಿಯಿಂದ ಆಧಾರಿತವಾದಂತ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಕಾರ್ಯಕ್ರಮವನ್ನು ಇಪ್ಪತ್ತೊಂಬತ್ತನೇ ತಾರೀಕು ಈ ಇಲ್ಕಲ್ ಗ್ರಾಮದಲ್ಲಿ ಮಾಡಲು ಹಮ್ಮಿಕೊಂಡಿದ್ದಾರೆ ಅದನ್ನು ಕೂಡ ಇಲ್ಕಲ್ಲಿ ಇದೊಂದು ಇತಿಹಾಸವನ್ನು ಸೃಷ್ಟಿ ಯಾರು ಅನ್ನೋದು ಮನದಟ್ಟಾಗಿ ನಾನು ಹೇಳೋಕೆ ಈ ಕನ್ನ ವಿಶ್ವ ಸೇನಾ ಸಂಘಟನೆ ಹಾಗೂ ಗೆಳೆಯರ ಬಳಗ ಇವರ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತರಂದು ಗಂಗಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಈ ನಿಬಂಧ ಕಾದಂಬರಿ ಅಂತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿರುವ ಹೆಸರಾಂತ ನಾಯಕನಲ್ಲಿ ಶ್ರೀಮತಿ ಭವ್ಯ ಹಾಗೂ ಜೂನಿಯರ್ ಉಪೇಂದ್ರ ಜೂನಿಯರ್ ರವಿಚಂದ್ರನ್ ಜೂನಿಯರ್ ವಿಷ್ಣುವರ್ಧನ್ ನಂತರ ನಿವೃತ್ತಿ ಕಲಾವಿದರಾದ ಎಂಬೂರು ಅಂತೇಳಿ ಇಷ್ಟೆಲ್ಲ ಕಲಾವಿದರು ಎಲ್ಲರೂ ಆಗಮಿಸ್ತಾ ಇದ್ದಾರೆ ತಾವೆಲ್ಲರೂ ಇಳಿತನ ಪತ್ರಕರ್ತರು ವೃತ್ತಿಪರ ಪತ್ರಕರ್ತರು ದೃಶ್ಯ ಮಾಧ್ಯಮದವರು ಹಾಗೂ ಮುದ್ರಣ ಮಾಧ್ಯಮದವರು ತಾವೆಲ್ಲರೂ ನಮಗೆಲ್ಲ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲು ತಾವೆಲ್ಲರೂ ಒಂದು ತಮ್ಮ ಒಂದು ಕಾರ್ಯ ನಮಗೆ ಈ ಕೆಲಸಕ್ಕೆ ಮಾಡಿ ಅಂತೇಳಿ ತಮ್ಮೆಲ್ಲರಿಗೂ ಬೇಡಿ ಬೇಡಿಕೊಡ್ತಾ ಇದ್ದೀವಿ ಪ್ರಾರ್ಥಿಸ್ತಾ